ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡೋಪಾ ಡಾಕ್ಟರ್ ಗೋಪಾಲ್ ಕೃಷ್ಣ ದೇಲಪಾಡಿಯವರು. ಇವರು ಇಲ್ಲಿವರೆಗೂ ಹಲವು ತರದ ಯೋಗಗಳನ್ನ ಸ್ಟ್ರೆಸ್ ನಲ್ಲಿ, ಒಬೆಸಿಟಿಯಲ್ಲೆಲ್ಲ ಹೇಳ್ತಾ ಬಂದ್ರು. ಆದ್ರೆ ಈಗ ಚಳಿಗಾಲ ಪ್ರಾರಂಭ ಆಗಿದೆ, ಕಾರ್ತಿಕ ಮಾಸ ಮುಗೀತ ಬಂತು. ಈ ಚುಮು ಚುಮು ಚಳಿಯಲ್ಲಿ ಹೊದ್ಕೊಂಡ್ ಮಲ್ಕೊಳ್ಳೋಣ ಅಂತ ಅನ್ಸುತ್ತೆ. ಯಾರಿಗೂ ಯೋಗ ಮಾಡಕ್ಕೆ, ವಾಕಿಂಗ್ ಮಾಡಕ್ಕೆ, ಎಕ್ಸರ್ಸೈಸ್ ಮಾಡಕ್ಕೆ ಮನಸ್ಸೇ ಬರೋದಿಲ್ಲ. ಅಂಥದ್ರಲ್ಲಿ ಅವರು ಸ್ಪೆಷಲ್ ಆಗಿ ಈ ಚಳಿಗಾಲದಲ್ಲಿ ಯಾವ ತರದ ಯೋಗಗಳನ್ನ ಮಾಡ್ಬೇಕು, ಹೇಗೆ ಮಾಡ್ಬೇಕು ಅಂತ ತೋರ್ಸ್ಕೊಡ್ತಾರೆ. ಬನ್ನಿ, ಅವರಿಂದ ಕಲಿಯೋಣ. ನಮಸ್ಕಾರ ಡಾಕ್ಟರ್ ಗೋಪಾಲ್ ಕೃಷ್ಣ ಅವರೇ.
ಆ ನಮಸ್ತೆ ಮೇಡಮ್. ಎಸ್, ಎಲ್ಲರಿಗೂ ಸಹ ಆ, ಶುಭೋದಯ, ಎಲ್ಲರಿಗೂ ಸಹ ವಂದನೆಗಳು. ಆ, ಬಂಧುಗಳೇ, ಆ ಚಳಿಗಾಲದಲ್ಲಿ ಯೋಗ, ಯಾಕಂದ್ರೆ ಈ ಮೇಡಮ್ ಹೇಳಿದಂತೆ ಆ, ಮುಂಜಾನೆ ಬೆಳಿಗ್ಗೆದ್ದು ಎಕ್ಸರ್ಸೈಸ್ ಮಾಡ್ಲಿಕ್ಕೆ ನಮ್ಮ ದೇಹ ಎಲ್ಲ ಚಳಿ ಚಳಿ ಆದ ಕಾರಣ ಏಳಲಿಕ್ಕೆ ಸಹ ಕಷ್ಟ ಆಗ್ತದೆ. ಭಾರತದ ಅದರಲ್ಲಿಯೂ ಕೆಲವು ರಾಜ್ಯಗಳಲ್ಲಿ ವಿಪರೀತ ಚಳಿ ಇರ್ತದೆ. ಅಂತಹ ಚಳಿಯಲ್ಲಿ ದೇಹ ಜಡವಾಗ್ತದೆ. ದೇಹ ಜಡ ಆದಾಗ ಆ, ಬೆಳಿಗ್ಗೆ ಏಳಲಿಕ್ಕೆ ಕಂಬಳಿ ಮೇಲೆ ಕಂಬಳಿ ಹೊದ್ದುಕೊಳ್ಳೋಣ ಅಂತ ಆಗ್ತದೆ. ಆ, ಒಂಥರ ಮಾಡ್ಲಿಕ್ಕೆ ಸಹ ಕಷ್ಟ ಆಗ್ತದೆ.
ಹೌದು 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 ಹೌದು.
ಆ, ಬೆಚ್ಚಗಿನ ಕಾಫಿ ಕುಡಿದು ಇನ್ನು ಮಲಗೋಣ ಅಂತ ಆಗ್ತದೆ. ಒಂಥರ ಯಾವುದೇ ರೀತಿಯ ಆ ಉಲ್ಲಾಸ ಲವಲವಿಕೆ ಬರ್ತದೆ.
ಹೌದು.
ಒಮ್ಮೆ ಬೆಳಿಗ್ಗೆ ಬೇಕು ಅದಕ್ಕೆ ಬೇಕಾಗುವ ಯೋಗ ಎಲ್ಲ ಮಾಡುವಾಗ ಒಂದು ವಾರ, ಒಂದು ಎರಡು ದಿವಸ ಮಾಡೋ ಮತ್ತೆ ಲವಲವಿಕೆ ಬರ್ತದೆ.
ಇರೋದಿಲ್ಲ.
ಯಾಕಂದ್ರೆ ಚಳಿಗಾಲದಲ್ಲಿ ಬಹಳ ಅಗತ್ಯ. ಯಾಕಂದ್ರೆ ಏನಾದ್ರು ಒಂದು ತಾಗಿದ್ರೆ ಬಹಳಷ್ಟು ಸಮಯ ಅದರ ನೋವಿರ್ತದೆ. ಆ, ಚರ್ಮದ ಕಾಯಿಲೆ ಆಗಲಿ ಮತ್ತೆ ಇನ್ನೇನು ಹತ್ತು ಹಲವು ಅಸ್ತಮಾ, ಅಲರ್ಜಿ, ಲಂಗ್ಸ್ಗೆ ಸಂಬಂಧಪಟ್ಟ ಉಬ್ಬಸ ಇತ್ಯಾದಿಯ ಸಮಸ್ಯೆಗಳು ಚಳಿಗಾಲದಲ್ಲಿ ಕಾಡ್ತದೆ. ಮತ್ತೆ ಇಮ್ಯುನಿಟಿ ಪವರ್ ಇರುವುದಿಲ್ಲ ನಮ್ಮ ದೇಹಕ್ಕೆ.
ಹೌದು.
ಯಾವ ನಾವು ದೈಹಿಕ ಚಟುವಟಿಕೆ ಕೊಡ್ತಾ ಇಲ್ಲ, ಸಹಜವಾಗಿ ಅಲ್ಲಿ ರೋಗ ನಿರೋಧಕ ಶಕ್ತಿ ಬಿಡುಗಡೆ ಆಗುತ್ತೆ. ಅದರಿಂದ ಈ ಚಳಿಗಾಲಕ್ಕೆ ಯಾವ ಯೋಗ, ನಾವು ಈಗ ನೇರವಾಗಿ ಆರಂಭದಲ್ಲಿ ಮುದ್ರೆ ಹೇಳ್ತೇನೆ, ಆಮೇಲೆ ನಮ್ಮ ವಿದ್ಯಾರ್ಥಿನಿ ನಮ್ರತಾ ಅವರು ಅದಕ್ಕೆ ಬೇಕಾಗುವ ಕೆಲವು ಆಸನಗಳನ್ನು ಪ್ರಾತ್ಯಕ್ಷಿಕ ಮೂಲಕ ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾರೆ. ಬಂಧುಗಳೇ, ಆ ಮುದ್ದೆ ಸಾಮಾನ್ಯ ಹೆಚ್ಚು ಎಲ್ಲ ಗೊತ್ತಿದೆ, ಅದರ ಬಗ್ಗೆ ಸಾಕಷ್ಟು ಮಾಹಿತಿ. ಮುದ್ದೆಗಳೆಂದರೆ ಯೋಗದ ಅಂಶ, ಕೈ ಬೆರಳುಗಳ ವ್ಯವಸ್ಥಿತ ಚಲನೆ ಬಗ್ಗೆ ಸಾಕಷ್ಟು ಮಾಹಿತಿ ಪಡ್ಕೊಂಡಿದ್ದೇವೆ.
ಹಾ. ಹ್ಮ್
ಈಗ ನೇರವಾಗಿ ಆರಂಭದಲ್ಲಿ ಪ್ರಾಣ ಮುದ್ದೆ ಮಾಡ್ಬೇಕು.
ಹ್ಮ್
ಅವರು ಡೇ ಟೈಮ್ ಅಲ್ಲಿ ಯಾವ ಟೈಮ್ ಲವಲವಿಕೆ ಉತ್ಸಾಹ ಈ ರೀತಿ ಚಿತ್ರ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಓಂ ಹಿರಣ್ಯ ಗರ್ಭಾಯ ನಮಃ ಅಂತೇಳಿ ಒಂಥರ ಗಟ್ಟಿಯಾಗಿ ಅಥವಾ ಅವರ ಇಷ್ಟ ದೇವರ ಮಂತ್ರ ಹೇಳಿ ಸಹ ಅದು ಸೌಂಡ್ ಥೆರಪಿ ಆಗಿ ಆಗಿ ಲವಲವಿಕೆ ಬರ್ತದೆ.
ಹ್ಮ್
ಅದಾದ ಮೇಲೆ ಈ ಚಳಿಗಾಲದಲ್ಲಿ ಗೊತ್ತಿದ್ದೋ ಗೊತ್ತಿ ನಾವು ಹೀಗೆ ಮಾಡ್ತೀವಿ ಅಲ್ವಾ, ಲಿಂಗ ಮುದ್ದೆ.
ಹ್ಮ್ ಹೌದು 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 ಹೌದು
ಬಹಳಷ್ಟು ಮಂದಿ ಜೋರು ಚಳಿಯುವಾಗ ಹೀಗೆ ಮಾಡ್ತಾರೆ. ಅದಕ್ಕೆ ಸರಿಯಾಗಿ ಲಿಂಗ ಮುದ್ರೆ ನೋಡಿ ಈ ರೀತಿ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ದೇಹ ಬೆಚ್ಚಗಾಗಲಿಕ್ಕೆ ಇದು ಬಹಳ ಒಂದು ಹತ್ತೇ ನಿಮಿಷ, ಹತ್ತು ನಿಮಿಷವೂ ಬೇಡ, ಯಾಕಂದ್ರೆ ಹೆಚ್ಚು ಮಾಡಲೂಬಾರ್ದು.
ಹೌದು. ಓಂ ನಮಃ ಶಿವಾಯ. ಬೆಚ್ಚಗಾಗತ್ತೆ.
ಏಳರಿಂದ ಹತ್ತು ನಿಮಿಷ. ಆಮೇಲೆ ಒಂದು ಅರ್ಧ ಲೋಟ ನೀರು ಕುಡಿಬೇಕು. ಅದಾದ ಮೇಲೆ ಶಂಖ ಮುದ್ದೆ ಮಾಡುದು. ಯಾಕಂದ್ರೆ ಚಳಿಗಾಲದಲ್ಲಿ ವಾಯ್ಸ್ ಕಫ, ಶೀತ, ಕೆಮ್ಮು, ದಮ್ಮು ಎಲ್ಲ ಕಡಿಮೆ ಆಗಿ ಇದೊಂದು ಹದಿನೈದು ನಿಮಿಷ ಮಾಡ್ಬೇಕು. ಇಷ್ಟೇ ಸಾಕು. ಬಹಳಷ್ಟು ಮುದ್ದೆಗಳಿವೆ, ಸಂಕ್ಷಿಪ್ತವಾಗಿ ಇಷ್ಟು ಮುದ್ದೆ ಸಾಕು. ಇನ್ನೀಗ ನೇರವಾಗಿ ಯಾವೆಲ್ಲ ಯೋಗಾಸನ, ಅರ್ಧ ಚಕ್ರಾಸನ, ಆಮೇಲೆ ಅರ್ಧ ಕಡಿ ಚಕ್ರಾಸನ, ಕಡಿ ಚಕ್ರಾಸನ, ಕೆಲವು ವಿಶೇಷವಾಗಿರುವಂತಹ ಕೆಲವು ವಿಶಿಷ್ಟವಾದಂತಹ ಭಂಗಿಗಳು, ದೇಹದ ಜಡತ್ತು ಹೋಗಿ ಲಘುತ್ವ ಬರ್ಲಿಕ್ಕೆ ಆರಂಭದಲ್ಲಿ ವ್ಯಾಯಾಮ ಎಲ್ಲ ಅದರ ಬಗ್ಗೆ ಮಾಹಿತಿ ಇದೆ, ಅದು ಸಹ ಸಂಕ್ಷಿಪ್ತ ಮುಂದೆ ಪ್ರಸ್ತುತ ಪಡಿಸ್ತೇವೆ. ಈಗ ನಮ್ರತ ನಮ್ಮ ಯೋಗ ವಿದ್ಯಾರ್ಥಿನಿ ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾರೆ, ದಯವಿಟ್ಟು ಗಮನಿಸೋಣ.
ಆಯ್ತು ಆಯ್ತು ಸರ್. ಬನ್ನಿ ನಮ್ರತಾ ಅವರೇ, ಯಾವ್ಯಾವ ಯೋಗ ಹೇಗ್ ಮಾಡೋದಂತ ದಯವಿಟ್ಟು ತೋರಿಸ್ಕೊಡಿ ನಮ್ರತಾ ಅವರೇ.
ಈಗ ಈ ರೀತಿ ಕಾಲುಗಳು ಜೋಡಣೆ, ಸೊಂಟಕ್ಕೆ ಕೈ ಇಟ್ಟು ಕೆಲವು ಸರಳ ವ್ಯಾಯಾಮ, ಅಪ್ ಅಂಡ್ ಡೌನ್ ನೋಡಿ ಈ ರೀತಿ ಜಡ ರಿಲ್ಯಾಕ್ಸ್. ಆಮೇಲೆ ಲಂಗ್ಸ್ ಕೆಪಾಸಿಟಿ ಹೆಚ್ಚಾಗಲಿಕ್ಕೆ ಶ್ವಾಸಕೋಶದ ಸಾಮರ್ಥ್ಯ, ಇನ್ಹೇಲ್, ಎಕ್ಸೇಲ್, ಒಂದೆರಡು ಮೂರು ಹೀಗೆ ಅಭ್ಯಾಸ ಮಾಡಬೇಕು. ಅದಾದ ಮೇಲೆ ಟ್ವಿಸ್ಟಿಂಗ್ ಮಾಡಬೇಕು, ಟ್ವಿಸ್ಟಿಂಗ್ ವ್ಯಾಯಾಮ, ತಿರುಚುವಿಕೆಯ ವ್ಯಾಯಾಮ. ಹೌದು ನೋಡಿ, ಈ ರೀತಿ ಟ್ವಿಸ್ಟಿಂಗ್ ವ್ಯಾಯಾಮ ಮಾಡಬೇಕು. ಅದು ಸೊಂಟ ಫ್ರೀ ಆದಾಗ ಸ್ಪೈನಲ್ ಕಾರ್ಡಿಗೆಲ್ಲ ಹೆಚ್ಚು ವ್ಯಾಯಾಮ ದೊರಕಿ ದೇಹ ಬೆಚ್ಚಗಾಗ್ಲಿಕ್ಕೆ ಒಳ್ಳೆ. ಇನ್ನು ಸಾಧ್ಯವಾದ್ರೆ ಸೊಂಟ ನೋವಿದ್ರೆ ಮುಂದೆ ಬಗ್ಗು, ಕಾಲಾಗಲ ಮಾಡಿ inhale, raise the both hands, exhale, come back. ದಯವಿಟ್ಟು ಒಮ್ಮೆ ವಾಚ್ ಮಾಡಿ ಬಂದ್ರೆ ಒಳಗೆ, ಪೂರ್ತಿ ಒಳಗಡೆ, ಎರಡು ಕೈ ಜಾಯಿಂಟ್ ಮಾಡಿ ಒಳಗಡೆ, ಪಾದಕ್ಕಲ್ಲ ಒಳಗಡೆ, ಇನ್ ಕಮ್ ಬ್ಯಾಕ್, ಇನ್ಹೇಲ್ ಒಳಗಡೆ, ಎಕ್ಸೇಲ್, ರಿಲ್ಯಾಕ್ಸ್. ಇನ್ನು ಸೈಡ್ ವರ್ಡ್, ಕಾಲು ಅಗಲ ಮಾಡಿ ಸೈಡ್ ವರ್ಡ್, ಎಕ್ಸೇಲ್, ಹೀಗೆ ಟ್ವಿಸ್ಟಿಂಗ್. ಈ ರೀತಿಯ ಒಂದೆರಡು ಮೂರು ವ್ಯಾಯಾಮಗಳನ್ನು ಮಾಡಿಕೊಂಡು ಮತ್ತೆ ನೇರವಾಗಿ ಆ ದೇಹದ ನೋಡಿ ಸೈಡ್ ವರ್ಡ್, ಸೊಂಟ ಎಲ್ಲ ಫ್ರೀ ಆಗಲಿಕ್ಕೆ, ದೇಹದ ಜಡತ್ತು ಹೋಗಿ ಲಘುತ್ವ ಬರಲಿಕ್ಕೆ ಪಾರ್ಶ್ವ ತಾಡಾಸನ, ತಾಡಾಸನ, ಕಾಲುಗಳಲ್ಲಿ ಅಂತರ ಸ್ವಲ್ಪ ಹತ್ತಿರ ಕಾಲು, ಎರಡೂ ಕೈಗಳನ್ನು ಉಸಿರನ್ನು ತಕೊಂಡು ನೋಡಿ ಇಷ್ಟ ಅಂತರ, ಉಸಿರನ್ನು ತಕೊಂಡು ಎರಡು ಕೈಯನ್ನು ಮೇಲೆ ಮಾಡಿ ಪಾರ್ಶ್ವಕ್ಕೆ ಬಾಗು. ನೋಡಿ ಇದು ಮಾಡೋದು ಬೆವರ್ತದೆ, ಸ್ವೆಟ್ ಆಗ್ತದೆ. ಇನ್ಹೇಲ್, ಸ್ವಲ್ಪ ಹೊತ್ತು ಸಹಜ ಉಸಿರಾಟ, ಇನ್ಹೇಲ್, ಕಮ್ ಬ್ಯಾಕ್, ಪುನಃ ಎಡಬದಿಗೆ ಎಕ್ಸೇಲ್. ಈ ರೀತಿ ಪಾರ್ಶ್ವಕ್ಕೆ ಬಾಗಬೇಕು. ಈಗ ನಮ್ರತ ಇವರು ತಮ್ಮ ಮುಂದೆ ಪ್ರಸ್ತುತ ಇಲ್ಲಿ ಸ್ಥಿತಿಯಲ್ಲಿ ನಿಲ್ಬಹುದು ಅಥವಾ ಹಾಗೆ ಬರ್ಬೋದು. ಇನ್ನೊಮ್ಮೆ exhale, side ward, inhale, come back, exhale and the side, relax. ಈಗ ಅರ್ಧ ಚಕ್ರಾಸನ, ರಿಲ್ಯಾಕ್ಸ್. ಸಂಕ್ಷಿಪ್ತವಾಗಿ ನಾವು ಪ್ರಸ್ತುತ ತಾಡಾಸನ, ಕಾಲುಗಳಲ್ಲಿ ಅಂತರ, ಸೊಂಟದ ಹಿಂಭಾಗಕ್ಕೆ ಎರಡು ಕೈಗಳು, ಕಾಲಲ್ಲಿ ನೋಡಿ ಈ ರೀತಿ ಸ್ವಲ್ಪ ಅಂತರ ಕಾಲಲ್ಲಿ. ಈಗ inhale, bend backward, head and neck hanging. ನೋಡಿ ಈ ರೀತಿ. ಇದು ಚಳಿಗಾಲಕ್ಕೆ ಯಾಕೆ ಅಂದ್ರೆ ಅಸ್ತಮಾ ನಿಯಂತ್ರಣ, ಥೈರಾಯ್ಡ್ ಗ್ರಂಥಿ ಆರೋಗ್ಯವರ್ಧನೆ, ಇಂಪ್ರೂವ್ಸ್ ಲಂಗ್ಸ್ ಕೆಪಾಸಿಟಿ, ಇದು ಹೆಚ್ಚು ಬೆಳಗುಲಿಕ್ಕೆ.
ಹೌದು.
ರಿಲ್ಯಾಕ್ಸ್, ವಿಶ್ರಾಂತಿ. ಕಟಿಚಕ್ರಾಸನ, ಕಟಿಚಕ್ರಾಸನ ಫ್ರಂಟ್ ಪೋಸ್ಚರ್, ಈ ಕಡೆ ಮುಖ ನೋಡಿ, ಕಾಲಲ್ಲಿ ಅಗಲ, ಬಲಕೈಯನ್ನು ಸೊಂಟಕ್ಕೆ ಸುತ್ತಿ ಬಳಸಬೇಕು.
ಹ್ಮ್
ಗಮನಿಸಿ ಬಂಧುಗಳೇ, ಇಲ್ಲಿ ಟ್ವಿಸ್ಟಿಂಗ್ ಕೊಟ್ಟ ಕೂಡಲೇ ದೇಹ ಸ್ವೆಟ್ ಆಗ್ತದೆ, ಮತ್ತೆ ಸೊಂಟದ ಬಿಗಿತ ಸ್ಟಿಫ್ನೆಸ್ ಕಡಿಮೆ ಆಗ್ತದೆ.
ಹ್ಮ್
ಒಂದು ಕೈ ಎದೆ ಇಲ್ಲಿ, ಆಮೇಲೆ ಎಕ್ಸೇಲ್ ಆ ಕಡೆ ಟರ್ನ್ ಮಾಡಿ, ಟರ್ನ್ ಮಾಡಿ ಮಾಡಿ ಫುಲ್ ಟರ್ನ್ ಮಾಡಿ ನೋಡಿ, ಅವರು ಭುಜ ಒಂದೇ ಕಡೆಯಲ್ಲಿ ತರ್ತಾರೆ ಈ ರೀತಿ.
ಹಾ ಹಾ ಹ್ಮ್
ಇಲ್ಲಿ ಈ ಸ್ಥಿತಿಯಲ್ಲಿ ಸಹಜ ಉಸಿರಾಟ, ರಿಲ್ಯಾಕ್ಸ್, ಇನ್ಹೇಲ್, ಈಚೆ ಬದಿಯಲ್ಲಿ, ಎರಡು ಬದಿಯಲ್ಲಿ ಗಮನಿಸೋಣ ಬಂಧುಗಳೇ.
ಹ್ಮ್
ನೋಡಿ, ಕೈಯನ್ನು ಸುತ್ತಿ ಬಳಸಿ ಇನ್ನೊಂದು ಕೈಯಲ್ಲಿ, ಇದೆಲ್ಲ ಮನೆಯಲ್ಲೇ ಖಾಲಿ ಹೊಟ್ಟೆಯಲ್ಲಿ ಅದರ ನಿಯಮ ಪಾಲಿಸಿ ಮಾಡಿ. ಎಕ್ಸೇಲ್, ರಿಲ್ಯಾಕ್ಸ್, ವಿಶ್ರಾಂತಿ. ಇನ್ನೀಗ ನೇರವಾಗಿ ಕುಳಿತುಕೊಂಡು ಮಾಡುವಂತಹ ಭಂಗಿಯನ್ನು please sit down, side posture, Shashankasana, Vajrasana Shashankasana. ಇದು ಯಾಕೆಂದರೆ ಶಿರಸ್ಸಿಗೆ ರಕ್ತ ಸಂಚಲನೆ, ನರಮಂಡಲ ಸಚೇತಗೊಳ್ಳಿಕ್ಕೆ, ದೇಹ ಆ ಬೆಚ್ಚಗಾಗ್ಲಿಕ್ಕೆ. ಎಕ್ಸೇಲ್, ಸಾಮಾನ್ಯ ಹೀಗೆ ಮಲಗಲಿಕ್ಕೆ ಖುಷಿ ಆಗ್ತದೆ ಚಳಿಗಾಲದಲ್ಲಿ, ಯಾವುದೇ ರೀತಿ ಇಲ್ಲ.
ಓಕೆ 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 ಹ್ಮ್
ಈ ರೀತಿಯ ದೈಹಿಕ ಚಟುವಟಿಕೆ ನಡೆಸಿದ ನಡೆಸಲು ತುಂಬಾ ಉತ್ಸಾಹ ಇರ್ತದೆ, ಇಲ್ಲ ಉದಾಸೀನವಾಗ್ತದೆ. ರಿಲ್ಯಾಕ್ಸ್, ವಿಶ್ರಾಂತಿ.
ಹ್ಮ್ ಹ್ಮ್
ಹಾಗೆ ಅರ್ಧ ಉಷ್ಟ್ರಾಸನ ನೋಡಿ, ಮುಂದೆ ಬಗ್ಗಿದಾಗೆ ಹಿಂದೆ ಬಗ್ಬೇಕು ಬಂಧುಗಳೇ. ಸೊಂಟದ ಹಿಂಭಾಗಕ್ಕೆ ಎರಡು ಕೈಗಳು, ಕಾಲಲ್ಲಿ ಸ್ವಲ್ಪ ಅಂತರ, ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಕಂಫರ್ಟ್.
ಹ್ಮ್ ಹ್ಮ್
ಆಮೇಲೆ ಅರ್ಧ ಉಷ್ಟ್ರಾಸನ, ಇನ್ಹೇಲ್. ನೋಡಿ, ಪುನಃ ನಾವಿಲ್ಲಿ ಲಂಗ್ಸ್ ಕೆಪಾಸಿಟಿ ಹೆಚ್ಚಾಗ್ಲಿಕ್ಕೆ, ಆ ಶ್ವಾಸಕೋಶದ ಸಾಮರ್ಥ್ಯ ಹೆಚ್ಚಾಗ್ಲಿಕ್ಕೆ ಈ ಆಸನ ಎಷ್ಟು ಒಳ್ಳೇದಾಗ್ತದೆ ಅಂದ್ರೆ ದೇಹದ ಜಡತ್ವ ಹೋಗಿ ಕೂತ ಬರ್ಲಿಕ್ಕೆ ಒಳ್ಳೇದು.
ಓಕೆ ಹ್ಮ್ ಹ್ಮ್ ಹ್ಮ್
ರಿಲ್ಯಾಕ್ಸ್. ಹಾಗೆ ಉಷ್ಟ್ರಾಸನ, ಸೊಂಟದ ಹಿಂಭಾಗಕ್ಕೆ ಎರಡು ಕೈಗಳು, ಬಲಕೈಯಿಂದ ಬಲಕಾಲಿ ಪಾದ ಸ್ವಲ್ಪ ಕಾಲ ಹತ್ತಿರ, ಎಡಕೈಯಿಂದ ಎಡ ಪಾದ, ಹೊಟ್ಟೆ ಮುಂದೆ.
ಹ್ಮ್ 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 ಹಾ ಹಾ
ನೋಡಿ, ಇದು ಬೆನ್ನು ಪರಿಹಾರ.
ಹ್ಮ್
ಕೈ ಸ್ವಲ್ಪ ಮೇಲೆ ಮುಂದೆ ಮಾಡಿ, ಕೈಯನ್ನು ಮೇಲೆ ತಂದು ಹಾಗೆ ನೋಡಿ ನೋಡಿ ಈ ರೀತಿ ಅಟ್ಲೀಸ್ಟ್ ಕೊನೆಯ ಪಕ್ಷ ಇಷ್ಟಾದ್ರೂ ಮಾಡ್ಬೇಕು.
ಹ್ಮ್
ಇದು ಮಾಡುವಾಗಲೇ ಬೆನ್ನಿನ ಹೌದು, ರಿಲ್ಯಾಕ್ಸ್.
ಓಕೆ ಮೈ ಬೆಚ್ಚಗಾಗ್ಬಿಡುತ್ತೆ. ಹ್ಮ್
ಒಮ್ಮೆ ಗುರು ಸಮ್ಮುಖದಲ್ಲಿ ಕಲ್ತ್ರೆ ಒಳ್ಳೇದು ಅಭ್ಯಾಸ ಆಗ್ಲಿಕ್ಕೆ.
ಹ್ಮ್ ಹ್ಮ್
ವಿಶ್ರಾಂತಿ. ಈಗ ಅವರು ಮಲಗಿಕೊಂಡು ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದಾರೆ.
ಹ್ಮ್
ಮಲಗಿಕೊಂಡು ಊರ್ಧ್ವ ಪ್ರಸಾರಿತ.
ಹ್ಮ್ ಹ್ಮ್
ನಾವೀಗ ಸಂಕ್ಷಿಪ್ತವಾಗಿ ಕುಳಿತುಕೊಂಡು ಮಲಗಿಕೊಂಡು ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತೇವೆ ಬಂದು.
ಹ್ಮ್ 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 ಹ್ಮ್
ಎಸ್, ಈಗ ಊರ್ಧ್ವ ಪ್ರಸಾರಿತ ಪಾದಾಸನ. ಇದು ಹೊಟ್ಟೆಯ ಬೊಜ್ಜು.
ಹ್ಮ್
ಈ ಚಳಿಗಾಲದಲ್ಲಿ ಏನಾಗ್ತಂದ್ರೆ ದೇಹ ಎಲ್ಲ ಜಡ ಒಂಥರ ಬಿಗಿತ, ಹೊಟ್ಟೆಯ ಕೊಬ್ಬು ಹೆಚ್ಚು.
ಹ್ಮ್ ಹೌದು ಹೌದು, ಆಕ್ಟಿವಿಟಿ ಕಡಿಮೆ ಆಗ್ಬಿಡುತ್ತೆ, ಜು- ಬೊಜ್ಜು ಜಾಸ್ತಿ ಆಗತ್ತೆ, ತಿನ್ನೋದ್ ಜಾಸ್ತಿ ಆಗತ್ತೆ.
ನೋಡಿ ಹಿಂದೆ ನೋಡಿ, ಗಮನಿಸಿ ನೋಡಿ, ಅವರ ಕಾಲು ನೈಂಟಿ ಡಿಗ್ರಿ ಸ್ವಲ್ಪ ಹಿಂದೆ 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 ನೋಡಿ, ಈ ರೀತಿ ಇರ್ಬೇಕು, ಹಿಂದೆ ಹಿಂದೆ.
ಹ್ಮ್ ಹ್ಮ್
ಹಾ, ಈ ಸ್ಥಿತಿಯಲ್ಲಿ ಸಹಜ ಉಸಿರಾಟ, ನಾರ್ಮಲ್ ಬ್ರೀದಿಂಗ್, ಸ್ವಲ್ಪ ಹೊತ್ತು
ಹ್ಮ್ ಹ್ಮ್
ನೋಡ್ತಾ ಇರಿ.
ಹ್ಮ್
ಇಲ್ಲಿ ಇದು ನೋಡಿ ಗಮನಿಸಿ ಬಂದ ವೇಳೆ ಕಾಲಿನ ಮಲಿನ ರಕ್ತ ಕೆಳಗಡೆ ಬಂದು ರಕ್ತ ಆಗ್ತದೆ, ಹೊಟ್ಟೆಯ ಬೊಜ್ಜು, ಶಿರಸ್ಸಿಗೆ ರಕ್ತ ಸಂಚಲನೆ, ನರಮಂಡಲ ಸಚೇತನ, ರಿಲ್ಯಾಕ್ಸ್.
ಹ್ಮ್ ಹೌದು. ಹ್ಮ್
ತೀರಾ ಕಷ್ಟ ಅಂದ್ರೆ ಒಂದು ಕಾಲು.
ಹ್ಮ್ ಹ್ಮ್
ಈಗ ಕೆಲವರು ಹೇಳ್ತಾರೆ ನಮಗೆ ಆಗುದಿಲ್ಲ ನೋಡಿ, ಅದಕ್ಕೆ ನಾವು ಒಂದು ಕಾಲು ಮಾಡಿ inhale, lift the right leg, ಹಾಗೆ ಎಕ್ಸೇಲ್, ಕಮ್ ಬ್ಯಾಕ್.
hmm hmm ಓಕೆ. ಹ್ಮ್ ಹ್ಮ್
ಇನ್ನು inhale, lift the left leg. ನೋಡಿ ಈ ರೀತಿ ರಿಲ್ಯಾಕ್ಸ್, ವಿಶ್ರಾಂತಿ.
ಓಕೆ.
ಹಾಗೆ ಸಂಪೂರ್ಣ ಪವನ ಮುಕ್ತಾಸನ. ಯಾಕಂದ್ರೆ ಇದೇ ರೀತಿ ಮಲಗಲಿಕ್ಕೂ ಒಳ್ಳೆ ಆಗ್ತದೆ ಚಳಿಗಾಲದಲ್ಲಿ, ಮೈ ಬೆಚ್ಚಗಾಗ್ಲಿಕ್ಕೆ. ನೋಡಿ, ಸಂಪೂರ್ಣ ಎರಡು ಕಾಲನ್ನು ಮಡಚಿ ಇನ್ಹೇಲ್, ಕೈ ಸ್ವಲ್ಪ ಕೆಳಗೆ ನೋಡಿ.
ಹೌದು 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 ಹೌದು. ಹ್ಮ್ ಹ್ಮ್
ಅಲ್ಲಿ ಅಲ್ಲದೆ ಚಳಿಗಾಲದಲ್ಲಿ ಏನಾಗ್ತದೆ, ನಮ್ಮ ಸರಿಯಾಗಿ ಚಲನೆ ಆಗದಿದ್ದ ಗ್ಯಾಸ್ ಗ್ಯಾಸ್ಟ್ರಿಕ್ ಕಮ್ಮಿ ಆಗ್ಲಿಕ್ಕೆ ನೋಡಿ, ಈಗ ಬೆಚ್ಚಗಾಗಿರ್ಲಿಕ್ಕೆ ಈ ರೀತಿ ಮಲಗೋಣ, ಮುದ್ದೆ ಮಾಡಿ ಮುದ್ದೆ ಮಾಡಿ ಮಲಗೋಣ ಅಂತ.
ಹ್ಮ್ <laughs> ಬೆಡ್ ಮೇಲೂ ಮಾಡ್ಬೋದು. ಓಕೆ.
ಹೌದು, ಎಷ್ಟಾಗ್ತದೆ ಅಷ್ಟು ಮಾಡುದು. ಆವಾಗ ಹೊಟ್ಟೆಯ ಗ್ಯಾಸ್ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ರೂ ಕಡಿಮೆ ಆಗ್ತದೆ, ಡಯಾಬಿಟಿಕ್ ಹತೋಟಿ, ರಿಲ್ಯಾಕ್ಸ್.
ಹ್ಮ್ ಹ್ಮ್
ಹಾಗೆ ಚಳಿಗಾಲದಲ್ಲಿ ಏನಾಗ್ತದೆ, ಕೆಲವರು ಸೊಂಟ ನೋವು ಹೇಳ್ತಾರೆ, ಅದು ಸಹ ಮಾಡ್ಬೋದು. ನೋಡಿ ಗಮನಿಸೋಣ, ಎರಡು ಕೈಗಳ ಸಹಾಯದಿಂದ ಎರಡು ಕಾಲನ್ನು ಮಡಿಸಬೇಕು, ಅಗಲ ಸೇತು ಬಂದ ಸೇತು ಬಂದ bridge posture, equal width.
Hmm
Inhale, lift the seat.
Okay.
ಇದು ಸಹ ಒಳ್ಳೆ, ಯಾಕಂದ್ರೆ ಇಲ್ಲಿ ಸೊಂಟದ ಭಾಗ ಫ್ರೀ ಆಗ್ಬೇಕು, ಆ ಬಿಗಿತ ಹೋಗ್ಲಿಕ್ಕೆ ತುಂಬಾ ಸಾಕು.
ಹೌದು ಹೌದು. ಸೊಂಟ ಬಿಗಿತ, ಸೊಂಟ ನೋವು ಎಲ್ಲಾನು ನಿಲ್ಲುತ್ತೆ. ಓಕೆ.
ಸ್ವಲ್ಪ ಅವರು ಕೆಳಗೆ ಬಂದು ಹಲಾಸನ ತಮ್ಮ ಮುಂದೆ, ತುಂಬಾ ಕೆಳಗೆ ಬನ್ನಿ, ತುಂಬಾ ಕೆಳಗೆ ಬನ್ನಿ, ತುಂಬಾ ಕೆಳಗೆ.
ಹ್ಮ್
ಒಮ್ಮೆ ಹಲಾಸನ ತೋರಿಸ್ತಾರೆ ತಮ್ಮ ಮುಂದೆ. Inhale and exhale.
hmm Hmm hmm
ನೋಡಿ, ಇದು ಹಲ ಎಂದರೆ ನೇಗಿಲು, ನೇಗಿಲ ಆಕಾರವನ್ನು, ಇದು ಚಳಿಗಾಲಕ್ಕೆ ಭಾರಿ ಒಳ್ಳೆಯದು ಅಭ್ಯಾಸ ಆದರೆ. ಸೂಪರ್ ಸ್ಥಿತಿಯಲ್ಲಿ ಸಹಜ.
ಹಾ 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 ಹಾಲಾಸನ.
ಹೌದು, ಕಷ್ಟ ಆದರೆ ಅರ್ಧ ಮಾಡ್ಕೊಂಡು ಅವ್ರು ಸ್ವಲ್ಪ ಕಾಲು ಮೇಲೆ ಮಾಡ್ತಾರೆ. ಈಗ ನೋಡಿ, ಅರ್ಧ ಕಾಲು ಸ್ವಲ್ಪ ಮೇಲೆ ಮಾಡಿ,
ಹ್ಮ್ ಹ್ಮ್ ಹ್ಮ್
ತೀರಾ ಕಷ್ಟ ಆದ್ರೆ ಮೇಲೆ ಮಾಡಿ ಸಹ ಮಾಡ್ಬೋದು. ಹಾಗೆ ಹಾಫ್ ಮಾಡೋದು,
Okay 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 okay.
Relax. ನೋಡಿ, ಹಾಗೆ ಅರ್ಧ ತರ್ಬೋದು.
ಹ್ಮ್ ಹ್ಮ್
ವಿಶ್ರಾಂತಿ, ರಿಲ್ಯಾಕ್ಸ್ ಬನ್ನಿ, ಹೀಗೆ ಮೆಲ್ಲಗೆ ತರಬೇಕು ಶಿಸ್ತುಬದ್ಧವಾಗಿ ವಿಶ್ರಾಂತಿ.
ಓಕೆ
ಇನ್ನು ಧನುರಾಸನ ನೋಡೋಣ, ಕೌಚಿ ಮಲಗು ಹೊಟ್ಟೆಯ ಆಧಾರದಲ್ಲಿ
ಓಕೆ. ಹಾ ಹಾ ಹಾ
ಒಂದಿಷ್ಟು ಸಂಕ್ಷಿಪ್ತ. ಇದೆಲ್ಲ ಇಲ್ಲಿ ನಾವು ಯೋಗ ಮಾಡುವಾಗ ಬೆನ್ನಿನ ಆಧಾರ, ಹೊಟ್ಟೆಯ ಆಧಾರ, ಬೇರೆ ಬೇರೆ ರೀತಿಯ ಪ್ರಕಾರಗಳನ್ನು ಮಾಡಬೇಕಾಗ್ತದೆ.
ಹಾ
ಈ ಧನು ಎಂದರೆ ಬಿಲ್ಲು, ದೇಹವನ್ನು ಬಿಲ್ಲಂತೆ ಬಗ್ಗಿಸುವ ಭಂಗಿ, ಕಾಲು ಕೈಯನ್ನು ಹಿಂದೆ ಚಾಚಬೇಕು, ಎರಡು ಕಾಲನ್ನು ಮಡಚಬೇಕು, ಕಾಲಿಗೆ ಬಿಲ್ಲು ಬಳ್ಳಿ ಕಟ್ಟು.
ಹೌದು ಹೌದು. ಬಿಲ್ಲಿನ ಆಕಾರದಲ್ಲಿ. ಹ್ಮ್
ನೋಡಿ, ಈ ಕಾಲಿಗೆ ಬಳ್ಳಿ ಕಟ್ಟಿ ಆಯ್ತು. ಇನ್ನು ಎದೆ, ಹೃದಯ, ಶ್ವಾಸಕೋಶಕ್ಕೆ, ಹೊಟ್ಟೆ, ಬೊಜ್ಜು, ಧನುರಾಸನ, ಬೋ ಪೋಸ್ಚರ್ ಅನ್ನೋ ಬೆಸ್ಟ್ ಫಾರ್ ಫಾರ್ ಮೈ ಬೆಚ್ಚಗಾಗ್ಲಿಕ್ಕೆ, ಹೊಟ್ಟೆ ಬೊಜ್ಜು ಕರಗಲಿಕ್ಕೆ ಇದು ಬಹಳ ಪರಿಣಾಮಕಾರಿಯಾದ ಆಸನ ಧನುರಾಸನ.
ಹಾ ಹ್ಮ್ ಓಕೆ
ಇಲ್ಲ, ಹಾಗೆ ಇನ್ನೊಂದು ಕೊನೆಯಲ್ಲಿ ವಕ್ರಾಸನ ಒಂದು ಗಮನಿಸೋಣ. ವಕ್ರಾಸನ, ಕೂತ್ಕೊಳ್ಳಿ, ಕಾಲು ಮುಂದೆ ಮಾಡಿ, ಈ ಕಡೆ ಸೈಡ್ ಪೋಸ್ಚರ್.
ಓಕೆ.
ಯಾಕಂದ್ರೆ ಇಲ್ಲಿ ಮೇನ್ ಉದ್ದೇಶ ಎಷ್ಟು ನಾವು ಟ್ವಿಸ್ಟಿಂಗ್ ಪೋಸ್ಚರ್ ಕೊಟ್ಟಿದ್ದೇವೆ ಅಷ್ಟು ಮೈ ಬೆಚ್ಚಗಾಗ್ತದೆ.
ಹಾ ಹ್ಮ್
ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಬನ್ನಿ. ಎರಡು ಕೈಗಳ ಸಹಾಯದಿಂದ ಒಂದು ಬದಿ ತೋರಿಸಿ, ಮಂಡಿ ಹತ್ತಿರ ಕಾಲು, ಹಾಗೆ ಬಲ ಕೈಯನ್ನು ನೇರವಾಗಿಸಿ ನೋಡಿ, ಎಕ್ಸೇಲ್, ಕೈ ಇಲ್ಲಿ ಇರಲಿ.
ಹೌದು ಹೌದು.
ಇನ್ನು ಸೀಟಿನ ಹತ್ತಿರ ಕೈ, ಅಲ್ಲಿ ನೋಡಿ, ಸೀಟಿನ ಹತ್ತಿರ ಕೈ, ಹಾಗೆ ಮಧ್ಯೆ ನೋಡಿ ಅವರು ಕೈ ಬಂಧುಗಳೇ, ಇಲ್ಲಿ ಭುಜ ತಿರುಗಬೇಕು.
ಓಕೆ ಓಕೆ.
ಇನ್ನು ಟರ್ನ್ ಶೋಲ್ಡರ್ ನೋಡಿ, ಈ ರೀತಿ. ಇಲ್ಲಿ ಹೊಟ್ಟೆಯ ಕೊಬ್ಬು ಕರಗ್ತದೆ, ಬೆನ್ನಿನ ನರಗಳ ಸಮೂಹ ಪುನಶ್ಚೇತನಗೊಳ್ತದೆ, ಡಯಾಬಿಟಿಕ್ ಕಂಟ್ರೋಲು, ಬೆನ್ನು ನೋವು ನಿಯಂತ್ರಣಕ್ಕೆ ಸಹಕಾರಿ. ವಕ್ರಾಸನ.
ಅದ್ರ ಜೊತೆಗೆ ಮೈ ಬೆಚ್ಚಗಾಗತ್ತೆ, ಮನಸ್ಸು ಬೆಚ್ಚಗಾಗತ್ತೆ.
ಬೆಚ್ಚಗಾಗುತ್ತೆ. ಕಾಲು ಸ್ಟ್ರೈಟ್ ಇಡಿ, ಕಾಲು ಪಾಯಿಂಟ್ ಮಾಡಿ ಆ ಕಡೆ ನೋಡಿ, ರಿಲ್ಯಾಕ್ಸ್.
ಹೌದು ಹೌದು.
ಒಂದೊಂದೇ ತಂದು ಈ ಕೈಯನ್ನು ಹೀಗೆ ಮಾಡಿ, ಮೇಲೆ ಮಾಡಿ, ರಿಲ್ಯಾಕ್ಸ್. ಪ್ರತಿಯೊಂದು ಶಿಸ್ತುಬದ್ಧವಾಗಿ. ಮತ್ತೆ ಹಿಂದಿನಂತೆ ಆ, ಕೊನೆಯಲ್ಲಿ ಕಡ್ಡಾಯವಾಗಿ ಶವಾಸನ ಒಂದು ನಿಮಿಷ ನೋಡೋಣ, ಜಸ್ಟ್ ಮಾಹಿತಿಗಾಗಿ.
ಓಕೆ
ಈ ಶವಾಸನ ನಾವು ಮಾಡ್ಬೇಕಾಗ್ತದೆ.
ಓಕೆ ಓಕೆ ಸರ್. ಯಾ ಅಂದ್ರೆ ಮೊದ್ಲು ವಾರ್ಮಿಂಗ್ ಅಪ್ ಮಾಡ್ಕೊಂಡು, ಆಸನ ಮಾಡ್ಕೊಂಡು, ಮತ್ತೆ ರಿಲ್ಯಾಕ್ಸ್ ಮಾಡ್ಕೊಂಡು, ಮೈಯನ್ನ ಬೆಚ್ಚಗೆ ಮತ್ತೆ ಮನಸ್ಸನ್ನು ಉತ್ಸಾಹ ಬೆಳೆಸ್ಕೊಳ್ಳೋದು ಅಂತ.
ರಿಲ್ಯಾಕ್ಸ್ ಮಾಡಿಕೊಂಡು ಮತ್ತೆ ಇನ್ನು ಹೌದು ಇನ್ನು ಟೈಮ್ ಇದ್ರೆ ಅಲ್ಲಿ ನಾಡಿ ಶುದ್ಧಿ ಪ್ರಾಣಾಯಾಮ ಎಲ್ಲ ಮಾಡು. ಎಡಕಾಲನ್ನು ಮಡಿಸಿಕೊಂಡು ಬಲಬದಿಗೆ ತಿರುಗಿ.
Okay okay sir. Yeah sir.
ಏ, ಇದಿಷ್ಟು ಸಂಕ್ಷಿಪ್ತ ಮಾಹಿತಿಗಳು ಬಂಧುಗಳೇ.
Sir ತುಂಬಾ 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 ಸಂತೋಷ. ಬ- ಆ, ಧನ್ಯವಾದಗಳು ಡಾಕ್ಟರ್ ಗೋಪಾಲ್ ಕೃಷ್ಣ ಅವರೇ. ನಮಸ್ಕಾರ.
ಹಾ
ನಮ್ರತಾ ಅವ್ರಿಗೂ ಕೂಡ ನಮಸ್ಕಾರ.
ಹಾ ನಮ್ಮ ನಮಸ್ತೆ, thank you.